Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ನಿಮಗೆ ಒಳ್ಳೆ ಕೆಲಸ ಇದೆಯಾ? ದೊಡ್ಡ ಸಂಬಳನೂ ಬರುತ್ತಾ? ಮನೆಯಿಂದ ಅಥವಾ ಯಾವುದೇ ಊರು, ರಾಜ್ಯ, ದೇಶದಿಂದ ಕೆಲಸ ಮಾಡೋಕೆ ಅವಕಾಶ ಇದೆಯಾ? Work from home ಅಥವಾ ರಿಮೋಟ್ ವರ್ಕಿಂಗ್ ಆಯ್ಕೆ ಇದ್ದರೆ ನಾಲ್ಕು ಗೋಡೆ ಮಧ್ಯೆ ಇಡೀ ದಿನ ಕಳೆಯೋದು ಬೇಕಿಲ್ಲ. ಈಗಲೇ ಬ್ಯಾಗ್ ಪ್ಯಾಕ್ ಮಾಡಿಕೊಳ್ಳಿ. ಅಬುದಾಬಿ, ದುಬೈನಂತ ಭವ್ಯ ನಗರಗಳಿರೋ ಯುಎಇಗೆ ಹಾರೋಕೆ ರೆಡಿಯಾಗಿ. ಅದಕ್ಕೂ ಮುಂಚೆ ವೀಸಾಗೆ ಅಪ್ಲೈ ಮಾಡಿಬಿಡಿ. ನಿಮಗಾಗಿಯೇ UAE ಕೊಡ್ತಿದೆ ರಿಮೋಟ್ ವರ್ಕ್ ವೀಸಾ. ಏನಿದು ಹೊಸ ರೀತಿಯ ವೀಸಾ? ಯಾರಿಗೆಲ್ಲ ಸಿಗುತ್ತೆ? ಎಷ್ಟು ದಿನ ಈ ವೀಸಾ ಬಳಸಿಕೊಂಡು ಇರಬಹುದು? ಇದಕ್ಕೆ ಎಷ್ಟು ಹಣ ಪಾವತಿಸಬೇಕಾಗುತ್ತೆ? ಇದರಿಂದ ಏನು ಉಪಯೋಗ? ಈ ಎಲ್ಲದರ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿದೆ.
ಕೆಲಸ ತಿರುಗಾಟಕ್ಕೆ UAE open. ಸ್ಪಾನ್ಸರ್ ಇಲ್ಲದೆಯೂ ಸಿಗುತ್ತೆ ವೀಸಾ.
ಈಗ ನೀವು ಮಾಡ್ತಿರೋ ಕೆಲಸವನ್ನ ಬಿಡದೆ, ಕೆಲಸಕ್ಕೆ ಬ್ರೇಕ್ ತೆಗೆದುಕೊಳ್ಳದೆ ದುಬೈನಂತ ವಿಶ್ವ ದರ್ಜೆಯ ನಗರದಲ್ಲಿ ವಾಸಿಸುತ್ತಾ ಕೆಲಸ ಮಾಡೋ ಅವಕಾಶ ಸಿಕ್ಕರೆ ಹೇಗಿರುತ್ತೆ? ಇದು ಸಾಧ್ಯವಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ನೀಡುತ್ತಿರುವ ರಿಮೋಟ್ ವರ್ಕ್ ವೀಸಾ ಅಥವಾ ವರ್ಚುವಲ್ ವರ್ಕ್ ವೀಸಾ ಮೂಲಕ ಈ ಕನಸನ್ನ ನನಸಾಗಿಸಿಕೊಳ್ಳಬಹುದು. ಈ ವೀಸಾದಿಂದ ಉದ್ಯೋಗಿಗಳಿಗೆ ಹಲವಾರು ಪ್ರಯೋಜನಗಳಿವೆ. ಮುಖ್ಯವಾಗಿ ಸ್ಥಳೀಯ ಪ್ರಾಯೋಜಕರ ಅಗತ್ಯವಿರೋದಿಲ್ಲ. ಅಂದ್ರೆ ನಿಮಗೆ UAE ನಲ್ಲಿ ಯಾವುದೇ ಕಂಪನಿ ಅಥವಾ ವ್ಯಕ್ತಿಯ ಸ್ಪಾನ್ಸರ್ಶಿಪ್ ಇಲ್ಲದೆ ವರ್ಚುವಲ್ ವರ್ಕ್ ವೀಸಾ ಸಿಗುತ್ತೆ. ನೀವು ಯಾವುದೇ ದೇಶದ ಕಂಪನಿಗಳಿಗೆ UAE ನಲ್ಲಿ ಉಳಿದು ಕೆಲಸ ಮಾಡಬಹುದು. ಇನ್ನು ಈ ವೀಸಾ ಇದ್ದರೆ ಉದ್ಯೋಗಿಗಳು ಅಲ್ಲಿನ ಹೈಸ್ಪೀಡ್ ಇಂಟರ್ನೆಟ್ ಸೌಲಭ್ಯ ಹಾಗೂ ಕೆಲಸ ಮಾಡೋಕೆ ಒಳ್ಳೆಯ ವರ್ಕ್ ಸ್ಪೇಸ್ ಕೂಡ ಪಡೆಯಬಹುದು. ಅಷ್ಟೇ ಅಲ್ಲ, UAE ನಲ್ಲಿ ಸ್ಥಳೀಯರಿಗೆ ಸಿಗುವ ಬಹಳಷ್ಟು ಸವಲತ್ತುಗಳು ವರ್ಚುವಲ್ ವರ್ಕ್ ವೀಸಾ ಅಡಿಯಲ್ಲಿ ಕೆಲಸ ಮಾಡ್ತಿರೋರಿಗೆ ಸಿಗುತ್ತೆ. ಬಾಡಿಗೆಗೆ ಮನೆ, ಸ್ಥಳೀಯ ಬ್ಯಾಂಕ್ಗಳಲ್ಲಿ ಖಾತೆ, ಮಕ್ಕಳಿಗೆ ಶಾಲೆಗೆ ಸೇರಿಸುವ ಅವಕಾಶ, ಟೆಲಿಫೋನ್ ಮತ್ತು ಇಂಟರ್ನೆಟ್ ಸೇವೆಗಳಂತಹ ಎಲ್ಲಾ ಸೌಲಭ್ಯಗಳನ್ನ ಪಡೆಯಬಹುದು. ಹಾಗೆ ನೀವು ಎಷ್ಟು ದಿನ ಇರ್ತೀರೋ ಅಷ್ಟು ದಿನಗಳವರೆಗೆ ನಿಮ್ಮ ಕುಟುಂಬದ ಸದಸ್ಯರು ಕೂಡ ನಿಮ್ಮೊಂದಿಗೆ ಉಳಿಯಬಹುದು. ಈ ಒಂದು ವೀಸಾ ಬಳಸಿಕೊಂಡು ಇಡೀ ಕುಟುಂಬವು ವೀಸಾ ಪಡೆದು UAE ಅನುಭವಗಳನ್ನ ಪಡೆಯಬಹುದಾಗಿದೆ.
ಈ ವೀಸಾಗೆ ಏನೆಲ್ಲ ಅರ್ಹತೆ ಇರಬೇಕು? ತಿಂಗಳಿಗೆ ಎಷ್ಟು ಲಕ್ಷ ಸಂಬಳ ಬರಬೇಕು?
ಮುಖ್ಯವಾಗಿ ವರ್ಚುವಲ್ ವರ್ಕ್ ವೀಸಾ ಇರೋದು UAE ಇಂದ ಹೊರಗಿರುವ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋ ಉದ್ಯೋಗಿಗಳಿಗೆ ಅಥವಾ ಸ್ವಂತ ಉದ್ಯಮ ಮಾಡ್ತಿರೋರಿಗೆ ಈ ವೀಸಾ ಸಿಗುತ್ತೆ. ಆದರೆ ಕೆಲಸ ಮಾಡ್ತಿದ್ರು ಇಲ್ಲವೇ ಬಿಸಿನೆಸ್ ಮಾಡ್ತಿದ್ರು ತಿಂಗಳಿಗೆ ಕನಿಷ್ಠ 12,856 ದಿರ್ಹಮ್ ಸಂಪಾದನೆ ಮಾಡ್ತಿರ್ಬೇಕು. ಅಂದ್ರೆ ಕನಿಷ್ಠ 3 ಲಕ್ಷ ರೂಪಾಯಿ ಆದಾಯ ಇರಲೇಬೇಕಾಗುತ್ತೆ. ಇದಕ್ಕಿಂತಲೂ ಕಡಿಮೆ ಆದಾಯ ಇದ್ದರೆ ಈ ವೀಸಾ ಪಡೆಯೋಕೆ ಅರ್ಹತೆ ಸಿಗೋದಿಲ್ಲ.
ಎರಡನೆಯದು, ನಿಮ್ಮಲ್ಲಿನ ಪಾಸ್ಪೋರ್ಟ್ ಕನಿಷ್ಠ 6 ತಿಂಗಳವರೆಗೂ ಮಾನ್ಯತೆಯನ್ನ ಹೊಂದಿರಬೇಕು. ಇನ್ನೇನು ಪಾಸ್ಪೋರ್ಟ್ ಅವಧಿಯು ಮುಗಿಯುವ ಹಂತಕ್ಕೆ ಬಂದಿರಬಾರದು. ಹಾಗೆ UAE ನಲ್ಲಿ ಮಾನ್ಯತೆ ಹೊಂದಿರುವ ಹೆಲ್ತ್ ಇನ್ಸೂರೆನ್ಸ್ ಹೊಂದಿರಬೇಕು. ನಿಮ್ಮ ಉದ್ಯೋಗಕ್ಕೆ ಸಂಬಂಧಿಸಿದ ಒಪ್ಪಂದ ಪತ್ರ ಮತ್ತು ಸಂಬಳದ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗುತ್ತೆ.
ಅರ್ಜಿ ಸಲ್ಲಿಸೋಕೆ ಏನೆಲ್ಲ ದಾಖಲೆಗಳು ಬೇಕು?
ಈ ವೀಸಾಗೆ ಅರ್ಜಿ ಸಲ್ಲಿಕೆಯು ಸಂಪೂರ್ಣವಾಗಿ ಆನ್ಲೈನ್ ಪ್ರಕ್ರಿಯೆ ಆಗಿದೆ. ಅರ್ಜಿ ಸಲ್ಲಿಕೆಗಾಗಿ ಒಂದಷ್ಟು ಅಗತ್ಯ ದಾಖಲೆಗಳನ್ನ ಸಿದ್ಧವಾಗಿ ಇಟ್ಟುಕೊಳ್ಬೇಕು. ನಿಮ್ಮ ಪಾಸ್ಪೋರ್ಟ್ ನ ಸ್ಕ್ಯಾನ್ ಮಾಡಿದ ಪ್ರತಿ, ಪಾಸ್ಪೋರ್ಟ್ ನ ಸೈಜ್ ಫೋಟೋ, UAE ನಿಂದ ಹೊರಗೆ ನಿಮ್ಮ ಉದ್ಯೋಗ ಇರುವ ಬಗ್ಗೆ ದಾಖಲೆಗಳು, ಇತ್ತೀಚಿನ ಪೇ ಸ್ಲಿಪ್, ಹಾಗೆ ಕಳೆದ 3ರಿಂದ 6 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಹಾಗೂ UAE ನಲ್ಲಿ ಮಾನ್ಯತೆ ಹೊಂದಿರುವ ಆರೋಗ್ಯ ವಿಮೆ ಇರಬೇಕು. ಈ ಎಲ್ಲಾ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಸಿದ್ಧವಾಗಿಟ್ಟುಕೊಳ್ಳಬೇಕು.
GDRFA Dubai ICP smart service.
ನೀವು ದುಬೈನಲ್ಲಿ ವಾಸಿಸಲು ಬಯಸಿದರೆ GDRFA Dubai website ಮೂಲಕ ಅರ್ಜಿ ಸಲ್ಲಿಸಬಹುದು. UAEಯ ಇತರೆ ನಗರಗಳು ಅಬುಧಾಬಿ, ಶಾರ್ಜಾದಲ್ಲಿ ಉಳಿಯಬೇಕು ಅಂದ್ಕೊಂಡಿದ್ರೆ ICP smart services portal ಬಳಸಬಹುದು. ಇನ್ನು ಎಲ್ಲಾ ವಿವರಗಳನ್ನ ಭರ್ತಿ ಮಾಡಿ ಅರ್ಜಿ ಶುಲ್ಕಗಳು 200ರಿಂದ 500 ದಿರ್ಹಂವರೆಗೂ ಪಾವತಿಸಬೇಕಾಗುತ್ತದೆ. ಇದರ ಜೊತೆಗೆ ಇನ್ನಷ್ಟು ಸ್ಥಳೀಯ ಸೌಲಭ್ಯಗಳ ಶುಲ್ಕಗಳು ಇರಬಹುದು. ಸಾಮಾನ್ಯವಾಗಿ 2 ದಿನಗಳಿಂದ ಹಿಡಿದು 7 ದಿನಗಳಲ್ಲಿ ನಿಮ್ಮ ಅರ್ಜಿಯನ್ನ ಪರಿಶೀಲನೆ ಮಾಡಲಾಗುತ್ತೆ. ಅನುಮೋದನೆ ಸಿಕ್ಕ ನಂತರ ನಿಮಗೆ UAEಗೆ ಪ್ರವೇಶಿಸಲು ಎಂಟ್ರಿ ಪರ್ಮಿಟ್ ಸಿಗುತ್ತದೆ. ಮೊದಲಿಗೆ 60 ದಿನಗಳವರೆಗೆ UAE ಉಳಿಯೋಕೆ ಅವಕಾಶ ಸಿಗುತ್ತೆ. ಅದನ್ನು ಗರಿಷ್ಠ 1 ವರ್ಷದವರೆಗೆ ವಿಸ್ತರಿಸಿಕೊಳ್ಳಬಹುದು. UAEಗೆ ಬಂದ ನಂತರ ನೀವು ಮೆಡಿಕಲ್ ಫಿಟ್ನೆಸ್ ಟೆಸ್ಟ್ ಮಾಡಿಸಿಕೊಳ್ಳಬೇಕು, ಎಮಿರೇಟ್ಸ್ ಐಡಿಗಾಗಿ ಅರ್ಜಿ ಸಲ್ಲಿಸಬೇಕು ಮತ್ತು ನಿಮ್ಮ ಪಾಸ್ಪೋರ್ಟ್ ನಲ್ಲಿ ವೀಸಾ ಸ್ಟ್ಯಾಂಪಿಂಗ್ ಮಾಡಿಸಿಕೊಳ್ಳಬೇಕು. ಈ ವೀಸಾವು ರಿಮೋಟ್ ಉದ್ಯೋಗಿಗಳು, ಫ್ರೀಲ್ಯಾನ್ಸರ್ಗಳು ಮತ್ತು ವಿದೇಶದಲ್ಲಿ ನೋಂದಾಯಿತ ಕಂಪನಿಗಳನ್ನ ಹೊಂದಿರುವ ಉದ್ಯಮಿಗಳಿಗೆ ಸೂಕ್ತವಾಗಿದೆ. ಈ ಅವಕಾಶವನ್ನ ಬಳಸಿಕೊಂಡು ನೀವು ಹೊಸ ದೇಶದ ಸಂಸ್ಕೃತಿಯನ್ನ ಅನುಭವಿಸುತ್ತಲೇ ನಿಮ್ಮ ಕೆಲಸವನ್ನು ಕೂಡ ಮುಂದುವರಿಸಬಹುದು. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.